ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಕಳೆದ 2 ದಿನಗಳ ಹಿಂದೆ ಒಂದು ಇತಿಹಾಸ ಸೃಷ್ಟಿ ದಾಖಲೆಯಾಗಿದೆ. ಅದೇನೆಂದರೆ, 1972ರಿಂದ 80ರ ತನಕ ನಮ್ಮ ಜಿಲ್ಲೆಯವರೇ ಆದಂಥ ಶೋಷಿತ ವರ್ಗದ ಅಗ್ರಗಣ್ಯ ನಾಯಕರು, ಧೀಮಂತ ಮುಖ್ಯಮಂತ್ರಿಯಾಗಿದ್ದಂಥ ಹಾಗೂ ಅವರ ಅವಧಿಯಲ್ಲಿ ಉಳಿಯುವವನಿಗೆ ಭೂಮಿಯ ಒಡೆಯ ಅಂತೇಳಿ ಕ್ರಾಂತಿಕಾರಿ ಯೋಜನೆಯನ್ನು ರಾಜ್ಯಕ್ಕೆ ಕೊಡುವುದರ ಮುಖಾಂತರ ದೇಶದ ಕಣ್ತೆರೆಸಿದಂಥ ಮಹಾನ್ ನಾಯಕರು, ಬಡವರ ಪರವಾಗಿ ಸದಾ ಕೆಲಸ ಮಾಡಿದಂಥ ದಿವಂಗತ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಬುದ್ಧಿಯವರು ಮೊನ್ನೆ ಮಂಗಳವಾರಕ್ಕೆ 2792 ದಿನಗಳು ಅಧಿಕಾರ ನಡೆಸಿದರು. ತದನಂತರ ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಮೈಸೂರು ರಾಜ್ಯ ನಂತರ ಕರ್ನಾಟಕ ರಾಜ್ಯ ನಾಮಕರಣ ಆದ ನಂತರ ಇಲ್ಲಿಯೇ ತನಕ 23 ಜನ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದಾರೆ. 23ನೇ ಮುಖ್ಯಮಂತ್ರಿಯಾಗಿ ಇದೇ 23ನೇ ಇಸ್ವಿ ಮೇ 20ರಂದು ಎರಡನೇ ಅವಧಿಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದಂಥ ಈ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಧೀಮಂತ ನಾಯಕರು, ಶೋಷಿತ ವರ್ಗದವರ, ಧ್ವನಿ ಇಲ್ಲದವರ, ಬಡವರ, ದೀನ ದಲಿತರ, ರೈತರ, ಕೂಲಿ ಕಾರ್ಮಿಕರ ಆಶಾಕಿರಣ. ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರವರು ಅವರು 2 ಬಾರಿ ಮುಖ್ಯಮಂತ್ರಿ ಆದಾಗ ಹಲವಾರು ಇಲಾಖೆಗಳಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿ, ಉಪಮುಖ್ಯಮಂತ್ರಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಅವರು ಕೊಟ್ಟಂಥ ಕಲ್ಯಾಣ ಕಾರ್ಯಕ್ರಮ ಪಂಚ ಗ್ಯಾರಂಟಿಗಳು. ಪಂಚ ಗ್ಯಾರಂಟಿಗಳನ್ನು ಕೊಟ್ಟಂಥ ಮಹಾನ್ ನಾಯಕ ಕಾಂಗ್ರೆಸ್ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಆ ಪಂಚ ಗ್ಯಾರಂಟಿಗಳಿಗೆ ವಿಶ್ವ ದಾಖಲೆಯಾಗಿದೆ. ಇದು ಎಂದೂ ಕೂಡ ಮರೆಯಲಾಗದಂಥ ಸಂದರ್ಭ ಬಂದಾಗ ಮತ್ತೊಂದು ಮೈಲಿಗಲ್ಲನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ದಾಟಿದ್ದಾರೆ.
ಏನು ದೇವರಾಜ ಅರಸು ಬುದ್ಧಿಯವರು 2792 ದಿನಗಳು ಮುಖ್ಯಮಂತ್ರಿಯಾಗಿ ಆಳ್ವಿಕೆ ನಡೆಸಿದರು. ತದನಂತರ ಬಂದಂಥ 23 ಜನ ಮುಖ್ಯಮಂತ್ರಿಗಳ ಪೈಕಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿನ್ನೆಗೆ 2792 ದಾಟಿ 2724ಕ್ಕೆ ನಾಲ್ಕನೇ ದಿನ ಇಂದು ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಯಾವಾಗಲೂ ಕೂಡ ಅವರು ಶೋಷಿತ ವರ್ಗದ ಹಿತಚಿಂತಕರು, ಸಮಾಜ ಸುಧಾರಕರು. ಅವರ ಚಿಂತನೆಗಳು ಬುದ್ಧ, ಬಸವ, ಅಂಬೇಡ್ಕರ್, ನಾರಾಯಣ ಗುರು, ಮಹಾತ್ಮ ಗಾಂಧೀಜಿ, ಸಂಗೊಳ್ಳಿ ರಾಯಣ್ಣ, ಭಕ್ತ ಕನಕದಾಸರು, ಡಾಕ್ಟರ್ ಲೋಹಿಯವರ ಚಿಂತನೆಯೊಂದಿಗೆ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಇವತ್ತು 45, 50ನೇ ವರ್ಷದ 50 ವರ್ಷದ ರಾಜಕೀಯ ಜೀವನದಲ್ಲಿ ಅವರು ತಾಲೂಕ್ ಬೋರ್ಡ್ ಮೆಂಬರ್ ಆಗಿ 78ರಲ್ಲಿ ಅಲ್ಲಿಂದ ಇಲ್ಲಿಯೇ ತನಕ ಅವರು ತಮ್ಮ ರಾಜಕೀಯ ಜೀವನ ನಡೆಸ್ಕೊಂಡ್ಬಂದಿದ್ದಾರೆ. ಅವರೆಂದೂ ಕೂಡ ಯಾವಾಗಲೂ ಹೇಳ್ತಾ ಇರ್ತಾರೆ. ಅವರು ನಿನ್ನೆನೂ ಮೊನ್ನೆನೂ ಕೂಡ ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಎಲ್ಲಿಯೇ ತನಕ ಜನರ ಆಶೀರ್ವಾದ, ಜನರ ಕೃಪೆ ನನ್ನ ಮೇಲೆ ಇರ್ತಿದೆ, ಅಲ್ಲಿಯೇ ತನಕನೂ ಕೂಡ ನಾನು ಸಮಾಜ ಸೇವೆ ಮುಂದುವರಿಸ್ತೇನೆ, ಮುಂದೇನೂ ಕಾಲ ನಾನು ಮುಂದುವರಿತೀನಿ ಅನ್ನತಕ್ಕಂಥ ಮಾತನ್ನು ಮೊನ್ನೆ ಹೇಳಿದ್ದಾರೆ.